ಟಾಕ್ಸಿಕ್ ಸಿನಿಮಾದಲ್ಲಿ Yash ಮತ್ತು Nayanthara ಸಂಭಾವನೆ ಎಷ್ಟು ಗೊತ್ತಾ? ಟಾಕ್ಸಿಕ್ ಸಿನಿಮಾದಲ್ಲಿ Yash ಮತ್ತು Nayanthara ಸಂಭಾವನೆ ಎಷ್ಟು ಗೊತ್ತಾ? ಡ್ರಗ್ ಕಾರ್ಟೆಲ್ ಹಿನ್ನೆಲೆಯ ಈ ಭಾರೀ ಕಥೆಯಲ್ಲಿ Yash ನಾಯಕರಾಗಿ ಕಾಣಿಸಿಕೊಂಡಿದ್ದಾರೆ. ಎಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಒಂದೇ ಸಿನಿಮಾದಲ್ಲಿ ಅಂದ್ರೆ ಸಿನಿಮಾ ಲೆವೆಲ್ ಏನಿರಬಹುದು ಅಂತ. ಇದಕ್ಕಿಂತ ದೊಡ್ಡ ಚರ್ಚೆ ಏನು ಅಂದ್ರೆ Yash ಮತ್ತು Nayanthara ಸಂಭಾವನೆ. ಈ ಮೊತ್ತ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ ಅಂತ ಸಿನಿಮಾ ವಲಯದಲ್ಲೇ ಗುಸುಗುಸು. ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ಟಾಕ್ಸಿಕ್ ಸಿನಿಮಾದಲ್ಲಿ Yash ಮತ್ತು Nayanthara ಸಂಭಾವನೆ ಎಷ್ಟು ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಕೆಜಿಎಫ್ ಮೂಲಕ ಇಡೀ ಜಗತ್ತಿನ ಗಮನ ಸೆಳೆದ ರಾಕಿಂಗ್ ಸ್ಟಾರ್ Yash ಈಗ ಪ್ಯಾನ್ ಇಂಡಿಯಾ ಮಟ್ಟದ ಬಿಗ್ ಬಜೆಟ್ ಸಿನಿಮಾ ಟಾಕ್ಸಿಕ್ ಮೂಲಕ ಮತ್ತೆ ಗರ್ಜಿಸಲು ರೆಡಿಯಾಗಿದ್ದಾರೆ. ಡ್ರಗ್ ಕಾರ್ಟೆಲ್ ಹಿನ್ನೆಲೆಯ ಈ ಭಾರೀ ಕಥೆಯಲ್ಲಿ Yash ನಾಯಕರಾಗಿ ಕಾಣಿಸಿಕೊಂಡಿದ್ದಾರೆ. ಪವರ್ಫುಲ್ ಲುಕ್, ಸ್ಟೈಲಿಶ್ ಆಕ್ಷನ್ ಮತ್ತು ಮಾಸ್ ಡೈಲಾಗ್ಗಳು ಟಾಕ್ಸಿಕ್ ಸಿನಿಮಾವನ್ನ ಬೇರೆ ಲೆವೆಲ್ಗೆ ಕೊಂಡೊಯ್ಯಲಿದೆ. ಈ ಸಿನಿಮಾದಲ್ಲಿ ಇನ್ನೊಂದು ದೊಡ್ಡ ಶಾಕ್ ಎಂದರೆ ಬಾಲಿವುಡ್ ಟಾಪ್ ನಟಿ Kiara Advani ಅವರ ಎಂಟ್ರಿ ಕೂಡ ಇದೆ. ಟಾಕ್ಸಿಕ್ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಸ್ಟೈಲಿಶ್ ಡೆಬ್ಯೂ ಮಾಡಲಿದ್ದಾರೆ. ಅವರ ಪಾತ್ರವೇ ಕತೆಗೆ ಟರ್ನಿಂಗ್ ಪಾಯಿಂಟ್ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದೆ. ಇನ್ನು ಇಲ್ಲಿ ಬಿಗ್ ಸರ್ಪ್ರೈಸ್ ಏನು ಗೊತ್ತಾ? ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್ Nayanthara ಕೂಡ ಈ ಸಿನಿಮಾದಲ್ಲಿ ಭಾಗಿಯಾಗಿದ್ದಾರೆ. ಗಂಭೀರ ಪಾತ್ರಗಳು ಮತ್ತು ಪವರ್ಫುಲ್ ಅಭಿನಯದ ಮೂಲಕ ಟಾಕ್ಸಿಕ್ ಸಿನಿಮಾದಲ್ಲಿ Nayanthara ಪಾತ್ರ ಕಥೆಯನ್ನೇ ತಿರುವು ಮಾಡುತ್ತಂತೆ. ಅಷ್ಟೇ ಅಲ್ಲ, ಬಾಲಿವುಡ್ ಸ್ಟಾರ್ Huma Qureshi, ತೀವ್ರ ಅಭಿನಯಕ್ಕೆ ಹೆಸರಾದ Akshay Oberoi ಹಾಗೂ ಈ ಸಿನಿಮಾದಲ್ಲಿ ಯುವ ನಟರಿಗೂ ಕೂಡ ಅವಕಾಶ ನೀಡಿದ್ದು, ಯುವ ನಟಿಯಾದ Tara Sutaria ಕೂಡ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಒಂದೇ ಸಿನಿಮಾದಲ್ಲಿ ಅಂದ್ರೆ ಸಿನಿಮಾ ಲೆವೆಲ್ ಏನಿರಬಹುದು ಅಂತ ನೀವೇ ಊಹಿಸಿ. ಇದಕ್ಕಿಂತ ದೊಡ್ಡ ಚರ್ಚೆ ಏನು ಅಂದ್ರೆ Yash ಮತ್ತು Nayanthara ಸಂಭಾವನೆ. ಈ ಮೊತ್ತ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ ಅಂತ ಸಿನಿಮಾ ವಲಯದಲ್ಲೇ ಗುಸುಗುಸು ಸುದ್ದಿ ಕೂಡ ಹರಿದಾಡ್ತಾ ಇದೆ. ಹಾಗೇನೆ ಸಾಕಷ್ಟು ಜನ ಈ ವಿಚಾರದಲ್ಲಿ ಕ್ಯೂರಿಯಸ್ ಕೂಡ ಆಗಿದ್ದಾರೆ. ಇದಕ್ಕಿಂತ ದೊಡ್ಡ ಚರ್ಚೆ ಈಗ ಸಿನಿಮಾ ವಲಯದಲ್ಲಿ ಏನು ಅಂದ್ರೆ ಟಾಕ್ಸಿಕ್ ಸಿನಿಮಾದಲ್ಲಿ Yash ಮತ್ತು Nayanthara ಅವರ ಸಂಭಾವನೆ ಎಷ್ಟಿರಬಹುದು ಅಂತ. ನಂಗೊತ್ತು ನೀವು ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಕ್ಯೂರಿಯಸ್ ಆಗಿದ್ದೀರಾ. ಕೆಜಿಎಫ್ ಬಳಿಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವ Yash ಟಾಕ್ಸಿಕ್ ಸಿನಿಮಾಗಾಗಿ ತಮ್ಮ ಕರಿಯರ್ನಲ್ಲೇ ಅತಿ ದೊಡ್ಡ ಸಂಭಾವನೆ ಪಡೆದಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದೆ. ಸಿನಿಮಾದ ಬಜೆಟ್, pan-India release ಮತ್ತು Yash ಅವರ ಮಾರ್ಕೆಟ್ ವ್ಯಾಲ್ಯೂ ನೋಡಿದ್ರೆ ಈ ಸಂಭಾವನೆ ನಿರ್ಮಾಪಕರಿಗೂ ಕೂಡ ದೊಡ್ಡ ನಿರ್ಧಾರವಾಗಿತ್ತು ಎನ್ನಲಾಗುತ್ತಿದೆ. ಇನ್ನೊಂದೆಡೆ ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್ Nayanthara ಕೂಡ ಟಾಕ್ಸಿಕ್ ಸಿನಿಮಾಗಾಗಿ ಭಾರಿ ಸಂಭಾವನೆ ಪಡೆಯುತ್ತಿದ್ದಾರೆ ಅನ್ನೋ ಗುಸುಗುಸು ಸುದ್ದಿ ಕೂಡ ಜೋರಾಗಿದೆ. ಪಾತ್ರದ ಮಹತ್ವ, ಸ್ಕ್ರೀನ್ ಟೈಮ್ ಮತ್ತು ಕಥೆಯಲ್ಲಿ ಅವರ ಪಾತ್ರದ ಪ್ರಭಾವ ನೋಡಿದ್ರೆ ಈ ಸಂಭಾವನೆ ಸಂಪೂರ್ಣವಾಗಿ ನ್ಯಾಯಸಮ್ಮತ ಅಂತ ಸಿನಿ ವಲಯದವರು ಕೂಡ ಹೇಳುತ್ತಿದ್ದಾರೆ. ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ ಸಂಭಾವನೆ ವಿಷಯವೇ ನಟ ನಟಿಯರ ಸ್ಟಾರ್ ಮತ್ತು ಪವರ್ ಎಷ್ಟು ಅನ್ನೋದನ್ನ ತೋರಿಸುತ್ತದೆ. ಒಂದೇ ಸಿನಿಮಾದಲ್ಲಿ Yash ಮತ್ತು Nayanthara ಸೇರಿದ ಮೇಲೆ ಟಾಕ್ಸಿಕ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ನಿರೀಕ್ಷೆ ಹುಟ್ಟಿಸಿರುವುದಂತೂ ಖಚಿತ. Yash ಅವರ ಸಂಭಾವನೆ 70ರಿಂದ 80 ಕೋಟಿಗೂ ಅಧಿಕ ಎಂದು ಅಂದಾಜಿಸಲಾಗಿದೆ. ಇನ್ನು Nayanthara ಸಂಭಾವನೆ 12ರಿಂದ 15 ಕೋಟಿಯ ನಿರೀಕ್ಷೆ ಇದೆ ಎಂದು ಎಲ್ಲೆಡೆ ವಿಚಾರ ಹರಿದಾಡ್ತಾ ಇದೆ. ಒಟ್ಟಾರೆ ಟಾಕ್ಸಿಕ್ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವಿರುವ ಕಾರಣ ಸಿನಿಮಾ ಮೇಲೆ ಭಾರಿ ನಿರೀಕ್ಷೆ ಹುಟ್ಟಿದ್ದು, ಈ ಸಿನಿಮಾಗಾಗಿ ಪ್ರೇಕ್ಷಕರು ಕೂಡ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.